ನಮ್ಮನೆ ತೆಂಗಿನ ಮರಕ್ಕೆ, ನಮ್ಮನೆ ತೆಂಗಿನ ಮರಕ್ಕೆ 8 ವರ್ಷ ಆಯ್ತಂತೆ, ಆದರೂ ಅಷ್ಟೊಂದು ಎತ್ತರ ಮೊದಲು ಪುಟ್ಟಕ್ಕಿತ್ತಂತೆ. ನಮ್ಮನೆ ತೆಂಗಿನ ಮರಕ್ಕೆ 8 ವರ್ಷ ಆಯ್ತಂತೆ, ಆದರೂ ಅಷ್ಟೊಂದು ಎತ್ತರ ಮೊದಲು ಪುಟ್ಟಕ್ಕಿತ್ತಂತೆ. ನನಗೂ ಈಗ ಅಷ್ಟೇ ವರ್ಷ ಆದರೂ ಚಿಕ್ಕೋನು, ನನಗೂ ಈಗ ಅಷ್ಟೇ ವರ್ಷ ಆದರೂ ಚಿಕ್ಕೋನು. ನಾನ್ಯಾಕೆ ಮತ್ತೆ ಆಗಲೇ ಇಲ್ಲ ಮರದಷ್ಟು ದೊಡ್ಡೋನು, ನಾನ್ಯಾಕೆ ಮತ್ತೆ ಆಗಲೇ ಇಲ್ಲ ಮರದಷ್ಟು ದೊಡ್ಡೋನು. ಅಪ್ಪನ ಕೇಳ್ದೆ ಗದರಿಸಿ ಹೇಳ್ದ, ಅಪ್ಪನ ಕೇಳ್ದೆ ಗದರಿಸಿ ಹೇಳ್ದ, ನನಗೀಗ ಬಿಡುವಿಲ್ಲ, ನೀ ಚಿಕ್ಕೋನು ಹೇಳಿದ್ರೂನು ನನಗದು ತಿಳಿಯಲ್ಲ. ನನಗೀಗ ಬಿಡುವಿಲ್ಲ, ನೀ ಚಿಕ್ಕೋನು ಹೇಳಿದ್ರೂನು ನನಗದು ತಿಳಿಯೋಲ್ಲ, ಅಲ್ಲಲ್ಲ ನಿನಗದು ತಿಳಿಯೋಲ್ಲ. ಅಮ್ಮನ್ನ ಕೇಳ್ದೆ ಹೇಳಮ್ಮಂತ, ಅಮ್ಮನ್ನ ಕೇಳ್ದೆ ಹೇಳಮ್ಮಂತ, ಬಾಚಿ ತಪ್ಕೊಂಡು ಬಾಚಿ ತಪ್ಕೊಂಡು ನಿಧಾನವಾಗಿ ಯಾಕೆನ್ನೋದ ಎಲ್ಲ ಹೇಳಿದ್ಲು, ನಿಧಾನವಾಗಿ ಯಾಕೆನ್ನೋದ ಎಲ್ಲ ಹೇಳಿದ್ಲು. ತೆಂಗಿನ ಮರವೋ ಗಲಾಟೆ ಮಾಡ್ದೆ, ತೆಂಗಿನ ಮರವೋ ಗಲಾಟೆ ಮಾಡ್ದೆ ಸುಮ್ಮನೆ ಬೆಳೆಯುತ್ತೆ. ಹಗಲು ರಾತ್ರಿ ಬೆಳೆಯೋದನ್ನೇ ಯೋಚನೆ ಮಾಡತ್ತೆ, ಹಗಲು ರಾತ್ರಿ ಬೆಳೆಯೋದನ್ನೇ ಯೋಚನೆ ಮಾಡತ್ತೆ. ನೀನ್ ಹಾಗಲ್ಲ, ನೀನ್ ಹಾಗಲ್ಲ ನೋಡು, 58 ಕೀಟ್ಲೆ ಮಾಡ್ತಿರ್ತಿ. ನೀನ್ ಹಾಗಲ್ಲ ನೋಡು, 58 ಕೀಟ್ಲೆ ಮಾಡ್ತಿರ್ತಿ. ತಮ್ಮಂಗ್ ಹೊಡೆದು ತಂಗಿನ ಚೌಟಿ ಅಣ್ಣಂಗ್ ಬೈತಿರ್ತಿ. ಹಾ, ತಮ್ಮಂಗ್ ಹೊಡೆದು ತಂಗಿನ ಚೂಟಿ ಅಣ್ಣಂಗ್ ಬೈತಿರ್ತಿ. ಓದಿ ಬರೆದು ಕಲ್ತ್ಕೋ ಒಳ್ಳೆ ಬುದ್ಧಿ ನಡತೇನ, ಓದಿ ಬರೆದು ಕಲ್ತ್ಕೋ ಒಳ್ಳೆ ಬುದ್ಧಿ ನಡತೇನ. ಆಗ ಗುಣದಲ್ಲಿ ನೀನು ತೆಂಗಿನ ಮರವೇ ಆಗ್ತೀಯ, ಆಗ ಗುಣದಲ್ಲಿ ನೀನು ತೆಂಗಿನ ಮರವೇ ಆಗ್ತೀಯ. ಕಣ್ಣಿಗೆ ಕಾಣುವ ಎತ್ತರ ಒಂದೇ ಮುಖ್ಯ ಅಲ್ಲ ಮರಿ, ಕಣ್ಣಿಗೆ ಕಾಣುವ ಎತ್ತರ ಒಂದೇ ಮುಖ್ಯ ಅಲ್ಲ ಮರಿ. ಗುಣದಲ್ಲೆತ್ತರ ಆಗೋವ್ರೂನು ತೆಂಗಿನ ಮರವೇ ತಿಳಿ, ಗುಣದಲ್ಲೆತ್ತರ ಆಗೋವ್ರೂನು ತೆಂಗಿನ ಮರವೇ ತಿಳಿ, ಗುಣದಲ್ಲೆತ್ತರ ಆಗೋವ್ರೂನು ತೆಂಗಿನ ಮರವೇ ತಿಳಿ.